Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಊರಲ್ಲಿ ಮಠದ ಆರಾಧನೆ ಇದೆ, ಹಾಗಾಗಿ ಹೋಗೋಣ ಅಂತ ಮಗನ್ನ ಬೆಳಿಗ್ಗೆ ಅಪ್ಪ ಬಂದು ಕರ್ಕೊಂಡೋದ್ರು. ನಾನು ಸ್ವಲ್ಪ ಕೆಲಸ ಇತ್ತು ಈವ್ನಿಂಗು, ಹಾಗಾಗಿ ಹಸ್ಬೆಂಡ್ ಬಂದ ಮೇಲೆ ಹಸ್ಬೆಂಡ್ ಒಟ್ಟಿಗೆ ಕರ್ಕೊಂಡು ಹೋಗೋಣ ಅಂತ. ಸೊ ಇವತ್ತು ನೈಟು ಮತ್ತು ನಾಳೆ ಆ್ಯಕ್ಚುಲಾಗಿ ಮಠದ ಆರಾಧನೆ ಇರೋದು. ಇವತ್ತು ನೈಟು ಉತ್ಸವ ಎಲ್ಲ ಇರುತ್ತೆ. ಸೊ ಪ್ರಸಾದ ಮತ್ತು ಪ್ರೋಗ್ರಾಮ್ಸ್ಗಳು ಕೂಡ ನೈಟಿಂದನೇ ಇರುತ್ತೆ. ಸೊ ಹಾಗಾಗಿ ಇವತ್ತು ನೈಟೇ ಹೋಗೋಣ, ನಾಳೆ ಹಸ್ಬೆಂಡಿಗೆ ಡ್ಯೂಟಿ ಇರೋದ್ರಿಂದ ಬೆಳಗ್ಗೆ ಹೋಗೋಕ್ಕಾಗಲ್ಲ. ಸೊ ಇವತ್ತೇ ಹೋಗೋಣ ಅಂತ ಹೇಳಿ ಮಗನ ಊರಿಗೆ ಕಳಿಸಿದ್ದಾಗಿತ್ತು. ಸೊ ನಾನು, ಪಾಪು, ಹಸ್ಬೆಂಡ್ ಈಗ ಹೊರಟಿದ್ವಿ. ಬೇಗನೆ ಹೋಗೋಣ ಅಂತ ರೆಡಿ ಆದೆ, ಬಟ್ ಹಸ್ಬೆಂಡ್ ಬಂದಿದ್ದು ಲೇಟ್ ಆಯಿತು. ಸೊ ಮನೆಯಿಂದ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದೀರಾ, ಎಲ್ಲಿದ್ದೀರಾ, ಬೇಗ ಬನ್ನಿ ಅಂತ. ಸೊ ಹಬ್ಬದ ಊರ ಹಬ್ಬ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತಾರೆ. ಹಾಗಾಗಿ ಅಪ್ಪ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ ಬೇಗ ಬನ್ನಿ ಅಂತ. ಸೊ ಇವರು ಲೇಟ್ ಆಯಿತು ಅಂತ ಸೊ ಈಗ ಹೊರಡ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನು ಊರಿಗೆ ಹೋಗೋ ತನಕ ಆಲ್ಮೋಸ್ಟ್ ಲೇಟೇ ಆಗಿಬಿಟ್ಟಿತ್ತು. ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಠಕ್ಕೆ ಬಂದ್ವಿ. ಇಲ್ಲಿ ಪ್ರಸಾದ ಕೂಡ ಇತ್ತು, ಜೊತೆಗೆ ಪ್ರೋಗ್ರಾಮ್ಸ್ಗಳು ಕೂಡ ಇತ್ತು. ಬಟ್ ಹಸ್ಬೆಂಡು ನಾನು ಊಟ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗಬೇಕು ಅಂತಂದರು. ಸೊ ಲೇಟ್ ಆಗುತ್ತೆ ಅಂತ ಹೇಳಿ ಮನೇಲಿ ಎಲ್ಲರೂ ಬಿಟ್ಟು, ಪಾಪುಗಳನ್ನೂ ಬಿಟ್ಟು, ಆ ಮಗಳನ್ನ ಕರ್ಕೊಂಡು ಹಸ್ಬೆಂಡ್ನ ಕರ್ಕೊಂಡು ಇಲ್ಲೇ ಮಠದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಹಸ್ಬೆಂಡ್ನ ಕರ್ಕೊಂಡು ಬಂದಿದ್ದೆ. ನಮ್ಮೂರಲ್ಲಿ ಈ ಮಠದ ಆರಾಧನೆ ಪ್ರತಿ ವರ್ಷ ಕೂಡ ಮಾಡ್ತಾರೆ, ತುಂಬ ಜೋರಾಗೂ ಕೂಡ ಮಾಡ್ತಾರೆ. ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ರಶ್ ಇತ್ತು ಅಷ್ಟೇ. ಊಟ ಎಲ್ಲ ಮುಗಿಸ್ಕೊಂಡು ನೈಟು ಉತ್ಸವಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ಹಸ್ಬೆಂಡ್ ಬೇಗ ಹೋಗ್ತೀನಿ ಅಂತ ಹೇಳಿದ್ರಿಂದ ನಾನು ಕೂಡ ಊಟ ಮುಗಿಸ್ಕೊಂಡು ಹೆಚ್ಚು ಅಲ್ಲಿ ವಿಡಿಯೋನೂ ಕೂಡ ಮಾಡ್ಕೊಳ್ಳಿಲ್ಲ, ಅವ್ರಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಮನೆಗೆ ಬಂದೆ. ಸೊ ಬಂದು ಪಾಪನೂ ಕೂಡ ಮಲಗಿಸಿ, ಸ್ವಲ್ಪ ಅಮ್ಮ ಒಬ್ಬಟ್ಟು ಮತ್ತು ಚಕ್ಲಿ ಎಲ್ಲ ಮಾಡೋದಿತ್ತು ಅಂತಂದರು. ಅದನ್ನು ಕೂಡ ಮುಗಿಸ್ಕೊಳ್ಳೋ ತನಕ ಮಿಡ್ ನೈಟು 12:30ನೇ ಆಗಿಬಿಟ್ಟಿತ್ತು. 1 ಗಂಟೆ 1:30ಗೆಲ್ಲ ಉತ್ಸವ ಮೆರವಣಿಗೆ ಬರುತ್ತೆ ಊರಲ್ಲಿ ಅಂತ ಹೇಳಿದ್ರು. ಸೊ ಮಲ್ಗೋದು ಯಾಕೆ ಅಂತ ಹೇಳಿ ಎಲ್ಲ ಕೆಲಸಗಳನ್ನೂ ಕೂಡ ಮುಗಿಸ್ಕೊಂಡ್ವಿ. ಸೊ ಮುಗಿಸ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋ ತನಕನೇ ಉತ್ಸವ ಬಂತು. ನಮ್ಮಲ್ಲಿ ಮೆರವಣಿಗೆ ಉತ್ಸವ ಅಂತಂದರೆ ಒಂದು 3 ಅಥವಾ 5 ಜನ ಸ್ವಾಮೀಜಿಗಳು ಮೆರವಣಿಗೆಯಲ್ಲಿ ಕೂರ್ತಾರೆ. ಅದೊಂಥರ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ನಾವು ಪೂಜೆನೂ ಕೂಡ ಕೊಟ್ಟು ಪೂಜೆ ಮಾಡಿ ಅವರ ಆಶೀರ್ವಾದನೂ ಕೂಡ ತೊಗೊಂಡು ಬರೋವಂಥದ್ದು.
ಇಲ್ಲ ಇಲ್ಲ, ಇನ್ನ ಕೊಟ್ಟಿಲ್ಲ ಕಣೋ.
ನೈಟು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷದ ಹಾಗೇ ಈ ವರ್ಷವೂ ಕೂಡ ಹರವೆ ಗುರುಗಳು ಬರ್ತಾರೆ. ಬಂದರು ಅಂತ ಹೇಳಿದ್ರು ಅಂತ ಈ ಟೈಮಲ್ಲೇ ವ್ಲಾಗ್ನ ಶುರು ಮಾಡಿದೆ. ಮಾರ್ನಿಂಗಿಂದ ತುಂಬಾ ಬ್ಯುಸಿ ಆಗೋದ್ವಿ, ರೆಡಿ ಆಗಬೇಕಿತ್ತು. ಸ್ವಲ್ಪ ನೆಂಟರಿಷ್ಟೆಲ್ಲ ಮಠಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೂ ಬಂದು ಹೋಗ್ತಾಯಿದ್ರು, ಹಾಗಾಗಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಸೊ ಗುರುಗಳು ಬಂದಿದ್ದರಿಂದ ಇದ್ರ ಜೊತೆಗೆ ಅಮ್ಮಂದು 50ನೇ ವರ್ಷದ್ದು ಇವತ್ತು ಹುಟ್ಟಿದ ದಿನ, ಹಾಗಾಗಿ ಇದೊಂಥರ ನಮಗೆ ತುಂಬಾ ಸ್ಪೆಷಲ್ ಡೇ ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಗುರುಗಳು ಕೂಡ ಈ ಸಲ ಆದರೆ ಬರ್ತೀನಿಲ್ಲ ಅಂತಂದರೆ ಅಲ್ಲೇ ಬಂದು ಮಠದಲ್ಲೇ ಬಂದು ಪೂಜೆ ಮುಗಿಸ್ಕೊಂಡು ಹೊರಟೋಗ್ತೀನಿ ಅಂದರು. ಅಮ್ಮನ ಬರ್ಡೇ ಇದ್ದಿದ್ದರಿಂದ ಅಪ್ಪ ಇಲ್ಲ ಬಂದು ಹೋಗಿ ಆಶೀರ್ವಾದ ಮಾಡಿ ಅಂತ ಹೇಳಿದ್ರಂತೆ. ಸೊ ಬರ್ತೀನಿ ಅಂತಂದರು. ಅವ್ರು ಬರ್ತಿದ್ದಾರಲ್ಲ ಅಂತ ಹೇಳಿ ಅಪ್ಪ ನೈಟೇ ಕೇಕೆಲ್ಲ ಆರ್ಡ್ರ್ ಕೊಟ್ಟು ರೆಡಿ ಮಾಡಿಸಿ ತೊಗೊಂಡು ಬಂದಿದ್ದರು.
ಏನ್ ನಿನ್ನ ಹೆಸರು? 6 ವರ್ಷ ಕಡ್ಡಾಯ ಒಂದನೇ ಕ್ಲಾಸ್. 6. ಹಾಂ, ಈಗ ನಿನ್ನೆ ಮೀಟಿಂಗ್ ಎಲ್ಲ ಮಾಡಲ್ಲ, 2 ವರ್ಷ ಕಮ್ಮಿ ಅಡ್ಮಿಷನ್ ಮಾಡಬಾರ್ದು. ಸ್ಕೂಲ್ನಾಗ ಆಡಿಷನ್ ಮಾಡ್ಬೇಕು. ಮೊದಲು 3 ತಿಂಗಳು ಕಮ್ಮಿ ಆದರೆ ಮೈಸೂರು ಕುಡಿಯೋಂಗಿದ್ರು.
ಗುರುಗಳು ಬರ್ತಾರೆ ಅಂತ ಹೇಳಿ ಕೇಕ್ ಕೂಡ ಕಟ್ ಮಾಡಿಸಿರ್ಲಿಲ್ಲ. ಅವ್ರು ಬಂದಮೇಲೆ ಅವ್ರ ಮುಂದೆನೇ ಮಾಡಿಸೋಣ ಅಂತ. ಸೊ ವೆನಿಲಾ ಫ್ಲೇವರ್ ಮಾಡಿದ್ವಿ. ಮನೇಲಿ ಆಲ್ಮೋಸ್ಟ್ ಎಲ್ಲರೂ ವೆನಿಲಾ ಫ್ಲೇವರ್ ಆಯಿತು ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಅಮ್ಮನಿಗೆ ಇದೆಲ್ಲ ಇಷ್ಟ ಆಗಲ್ಲ. ಬಟ್ 50 ವರ್ಷ ಬರ್ಡೇ ಅಂದಾಗ ಒಂದು ಮೆಮೊರಿ ಇರಲಿ ಅಂತ ಹೇಳಿ, ಜೊತೆಗೆ ಗುರುಗಳು ಬರೋದ್ರಿಂದ ಇರಲಿ ಅಂತ ಹೇಳಿ ಫೋರ್ಸ್ ಮಾಡಿ ತರಿಸಿದ್ದು.
ಏನಪ್ಪ? ಯಾರ್ದು? ನಿಂದ ಅಜ್ಜಿದ? ನಿಂದೇನಾ? ಈ ಕೇಕ್ ಯಾರು ತರಿಸಿರೋದು?
ನಿಂತ್ಕೋಬೇಕು ಸೈಲೆಂಟಾಗಿ.
ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತ್ರ್ಯಾಯುಷಂ ಜಮದಗ್ನಿ ಕಶ್ಯಪಸ್ಯ ತ್ರ್ಯಾಯುಷಂ ಯದೇವಾನಾಂ ತನ್ಮೇ ಅಸ್ತು ತ್ರ್ಯಾಯುಷಂ.
ಅದೇ ನೋಡ ನಿಮಿಷ.
ಮಾನಸ್ತೋಕೆ ತನೇ ಮಾನಾಯುಷ್ಯ ಮಾನಘೋಷೋ ಮಾನಾಶ್ವೇಷು ರೀರಿಶಃ ವೀರಾನ್ಮಾನೋ ರುದ್ರಭಾಮಿತು ಮಧುರ್ಮನ್ ವಿಶ್ವಂತು ನಮಸಾ ವಿಧೇಮತೆ. ವಾಯುರುತಿ ಜಲಮಿತಿ ಭಸ್ಮ ಜಲಮಿತಿ ಭಸ್ಮ ಭಸ್ಮೇತಿ ಭಸ್ಮ ಭಸ್ಮಸ್ಥಲ ಭಸ್ಮ ತ್ರ್ಯಾಯುಷಂ ಜಮದಗ್ನಿ ಕಶ್ಯಪಸ್ಯ ತ್ರ್ಯಾಯುಷಂ ಯದೇವಾನಾಂ ತನ್ಮೇ ಹಸ್ತು ತ್ರ್ಯಾಯುಷಂ. ಮಾನಸ್ತೋಕೆ ತನೇ ಮಾನಾಯುಷ್ಯ ಮಾನಘೋಷೋ ಮಾನ ಅಶ್ವೇಷು ರೀರಿಷಃ ವೀರಾನ್ಮಾನೋ ವೃಕ್ಷಭಾಮಿತೋ ವೃಷಭಂ ವಿಶ್ವಂತು ನಾಸ. ಊಟ ಕೊಡ್ಸು ಸರಿ, ಊಟ ಕೊಡ್ಸು ಬೇಗ ಅಂತ ಹೇಳಿ. ನಿಂತ್ಕೊಪ್ಪ, ನಿಂತ್ಕೊಪ್ಪ. ಕೈ ಮುಕ್ಕಬೇಕಾ? ಕೈ ಮುಕ್ಕತ್ತೀರಾ? ಹಂಗೆ ಏನು ಇವತ್ತು ಏನು ಹೇಳ್ತೀರಾ? ಏನು ಹೇಳ್ತೀರಾ?
ಹ್ಯಾಪಿ ಟು ಹೇಳು, ಹ್ಯಾಪಿ ಟು ಹೇಳು.
ಯಾರಿಗೆ? ಅಜ್ಜಿಗೆ ಹೆಸರು ಹೇಳು. ಹಾ? ಹಾ? ಹೇಳು ಪುಟ್ಟ, ಅಜ್ಜಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ. ಹಾನು ಅಮರು ಕೊಡಲ್ವಾ?
ಅವನು ಕೇಕ್ ಅಂದ್ರೆ ಫುಲ್ ತಿಂತಾನೆ ಕಣಪ್ಪ ಅವನು. ಅವನಿಗೆ.
ಬರ ಅರೆ ಇಲ್ಲಿ.
ಶಿವನಿ ಅಲ್ಲಿ ಆರ್ಯ ಇರಬೇಕು.
ಪೂಜೆನೂ ಮಾಡ್ತಾ ಇರ್ತಾರೆ. ಇಷ್ಟ ಇಲ್ವಾ ಊಟ ಮಾಡ್ಸಕ್ಕ? ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರರಂಗೈಃ ಸುಷ್ಟವಾಗಂ ಸಸ್ತನೂಭಿಃ ವ್ಯಸೇಮ ದೇವೈತಂ ಯದಾಯುವ ದ್ರವಿಣೋದಾ ದ್ರವಿಣಸಸ್ತುರಸ್ಯ ದ್ರವಿಣೋದಾಸ ನರಸ್ಯ ಪ್ರಿಯಂ ಸತ ದ್ರವಿಣೋದಾ ವೀರವತೆ ವಿಷಣ್ಯೋ ದ್ರವಿಣೋದಾರಾಸ ದೀರ್ಘಮಾಯೋ ಯೋ ವೈತಾ ಬ್ರಹ್ಮಣೋ ವೇದಾಮೃತೇನಾರುತಾಂ ಪ್ರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾಯುಃ ಪ್ರಜಾಂ ದದುಃ. ಶಾಂತಿರಸ್ತು ಪುಷ್ಟಿರಸ್ತು ಆಯುರಾರೋಗ್ಯ ಐಶ್ವರ್ಯಮಸ್ತು. ಆರ್ಯ ಬರೋಣ. ಆಯ್ತು ಬಿಡಿ. ಅಜ್ಜಿ ಹುಟ್ಟುಹಬ್ಬ ಅಂತ ಹೇಳು.
ಗುರುಗಳು ಕೂಡ ಹೋದ್ಮೇಲೆ ನಾವು ಮಠಕ್ಕೆ ಹೋಗೋಣ, ಅಜ್ಜಿ ಚಿಕ್ಕಜ್ಜಿ ಎಲ್ಲ ಬಂದಿದ್ದರು. ಹಾಗಾಗಿ ಸ್ಟೇಜ್ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿತ್ತು. ಬೆಳಗ್ಗೆಯಿಂದನೇ ಬನ್ನಿ ಅಂತ ಅನೌನ್ಸ್ ಮಾಡ್ತಾಯಿದ್ರು. ನಾವು ಗುರುಗಳು ಬರ್ತಾರಲ್ಲ ಅಂತ ಹೇಳಿ ವೆಯ್ಟ್ ಮಾಡಿ, ಗುರುಗಳು ಹೋದ್ಮೇಲೆ ನಾವು ಕೂಡ ಎಲ್ಲರೂ ರೆಡಿಯಾಗಿ ಈಗ ಮಠದ ಹತ್ರ ಹೋಗ್ತಿದ್ದೀವಿ. ನಾವು ಹೋಗೋ ತನಕ ಆಲ್ಮೋಸ್ಟು ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ಸೊ ಪಾಪು ಕೂಡ ಎಲ್ಲೂ ನಿಲ್ತಾ ಇರಲಿಲ್ಲ. ಆ ಕ್ರೌಡ್ ನೋಡಿ ತುಂಬಾ ಅಳ್ತಾ ಇದ್ಲು ಅಂತ ಅಪ್ಪ ಒಳಗಡೆ ಇದ್ದರು ಮಠದ ಒಳಗಡೆ ಅಂತ ಆ ಪಾಪನ ಕರ್ಕೊಂಡೋಗಿ ಕೊಟ್ಟು, ನಾವು ಇಲ್ಲೇ ಹೊರಗಡೆ ಕೂರೋಣ, ಸ್ಟೇಜ್ ಹತ್ರ ಹೋಗೋದೇ ಬೇಡ ಅಂತ ಹೇಳಿ
ಇಲ್ಲಿ ಮಠದ ಹತ್ರ ಬಂದಿದ್ವಿ. ಇಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು, ಊಟ ಬೇರೆ ನಡೀತಾ ಇತ್ತು. ಫ್ಯಾಮಿಲಿಯವ್ರು ಎಲ್ಲರೂ ಇದ್ದಿದ್ದರಿಂದ ನಾನು ಹೆಚ್ಚು ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮ ಊರಲ್ಲಿ ಫಂಕ್ಷನ್ ಹೇಗೆಲ್ಲ ಆಯಿತು ಅಂತ ಆದಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.